ಹಲೋ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ RTE application ಬಗ್ಗೆ ತಿಳ್ಕೊಳ್ಳೋಣ ಹಾಗೂ ಇದಕ್ಕೆ ಬೇಕಾಗಿರುವಂಥ ದಾಖಲೆಗಳು, ವಯಸ್ಸಿನ ಮಿತಿ ಮತ್ತು ಅಪ್ಲಿಕೇಶನ್ ಸ್ಟಾರ್ಟ್ ಮತ್ತು ಎಂಡ್ ಆಗೋ ದಿನಾಂಕವನ್ನು ತಿಳ್ಕೊಳ್ಳೋಣ ಬನ್ನಿ. ಹಾಗೆಯೇ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಮಾಡೋ ಎಲ್ಲ ವಿಡಿಯೋಗಳ ಬಗ್ಗೆ ಅಪ್ಡೇಟನ್ನು ಪಡ್ಕೊಳ್ಳಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಓಕೆ ಫ್ರೆಂಡ್ಸ್, ಮೊದಲನೇದಾಗಿ ಅಡ್ಮಿಷನ್ ಡಿಪಾರ್ಟ್ಮೆಂಟನ್ನು ನೋಡೋದಾದರೆ ಕರ್ನಾಟಕ ಸ್ಕೂಲ್ ಆಫ್ ಎಜುಕೇಷನ್ ಆಗಿರುತ್ತೆ. ಅಡ್ಮಿಷನ್ಸ್ ಫಾರ್ RTE Karnataka ಈ ಒಂದು ಅಪ್ಲಿಕೇಶನನ್ನು ನೀವು ಆನ್ಲೈನಲ್ಲೇ ಸಬ್ಮಿಟ್ ಮಾಡಬೇಕಾಗಿರುತ್ತೆ. ನಂತರ ಯಾರು ಯಾರು ಈ ಒಂದು ಪ್ರಯೋಜನವನ್ನು ಪಡ್ಕೋಬೋದು ಅಂದರೆ, ಕರ್ನಾಟಕದ ಬಡ ಮತ್ತು BPL card ಹೊಂದಿರುವಂಥ ಈ ಒಂದು ಪ್ರಯೋಜನವನ್ನು ಪಡ್ಕೋಬೋದಾಗಿರುತ್ತೆ. ಬೆನಿಫಿಟ್ ಏನು ಅಂತ ಹೇಳಿದ್ರೆ, 8ನೇ ತರಗತಿಯವರೆಗೂ ಪ್ರೈವೇಟ್ ಸ್ಕೂಲುಗಳಲ್ಲಿ ಉಚಿತವಾಗಿ ಶಿಕ್ಷಣವನ್ನು ತಗೋಬೋದಾಗಿರುತ್ತದೆ. ಈ ಒಂದು ವೆಬ್ಸೈಟ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಸಹ ಕೊಟ್ಟಿರ್ತೀನಿ, ನೀವು ಅಲ್ಲಿಂದ ಅಪ್ಲೈಯನ್ನು ಮಾಡ್ಕೋಬೋದಾಗಿರುತ್ತೆ. LKGಗೆ ಪ್ರವೇಶ ಪಡೆಯುವಂಥ ವಿದ್ಯಾರ್ಥಿಗಳಿಗೆ 3ರಿಂದ 4 ವರ್ಷ ವಯಸ್ಸಾಗಿರಬೇಕು. ನಂತರ UKGಗೆ ಪ್ರವೇಶವನ್ನು ಪಡೆಯುವಂಥ ಸ್ಟೂಡೆಂಟ್ಗಳಿಗೆ 3ರಿಂದ 4 ವರ್ಷ, ನರ್ಸರಿಗೆ 4ರಿಂದ 5 ವರ್ಷ, ನಂತರ 1ನೇ ತರಗತಿಗೆ ಸೇರಬಯಸುವಂತಹ ವಿದ್ಯಾರ್ಥಿಗಳಿಗೆ 5ರಿಂದ 6 ವರ್ಷದ ಒಳಗಡೆ ಇರಬೇಕಾಗಿರುತ್ತೆ. ಒಂದು ಅಪ್ಲಿಕೇಶನ್ಗೆ ಡಾಕ್ಯುಮೆಂಟ್ಸ್ಗಳು ಯಾವ್ಯಾವುದು ಬೇಕಾಗಿರುತ್ತೆ ಅಂತ ಹೇಳಿದ್ರೆ, ಅಪ್ಲಿಕೆಂಟ್ಸ್ನ ಡೇಟ್ ಆಫ್ ಬರ್ತ್, ವಾಸಸ್ಥಳ ಪ್ರಮಾಣ ಪತ್ರ, ಮಗು ಮತ್ತು ಅವರ ತಂದೆ ತಾಯಿಯರ ಆಧಾರ್ ಕಾರ್ಡ್ ಬೇಕಾಗುತ್ತೆ ಮತ್ತು ಮಗು ಮತ್ತು ತಂದೆ ತಾಯಿಯರ passport, mobile number, ration card, email ID ಇತ್ಯಾದಿಗಳು ಬೇಕಾಗಿರುತ್ತೆ. ನಂತರ ಈ ಒಂದು RTE ಅಪ್ಲಿಕೇಶನ್ಗೆ ಸಂಬಂಧಪಟ್ಟಂತೆ ಪ್ರಮುಖ ದಿನಾಂಕಗಳನ್ನು ನೀವು ನೋಡೋದಾದರೆ, ಅರ್ಜಿಯನ್ನು ಸಲ್ಲಿಸೋದಕ್ಕೆ ಪ್ರಯೋಗಾರ್ಥ ಅವಧಿ ಅಂದರೆ ಟ್ರಯಲ್ ಬೇಸ್ ದಿನಾಂಕ 9/4/2025ರಿಂದ 11/4/2025ರವರೆಗೆ ಇರುತ್ತದೆ. ನಂತರ ಅನುದಾನಿತ ಶಾಲೆಗಳು ಸೇರಿದಂತೆ RTE ಅಡಿ ದಾಖಲಾತಿಯನ್ನು ಕೋರಿ ಪೋಷಕರು ಆನ್ಲೈನಲ್ಲಿ ಅರ್ಜಿಯನ್ನು ಸಲ್ಲಿಸೋದಕ್ಕೆ ದಿನಾಂಕ 15/4/2025ರಿಂದ 12/5/2025ರವರೆಗೆ ಆನ್ಲೈನಲ್ಲಿ ನೀವು ಆ ಅಪ್ಲಿಕೇಶನ್ನ ಹಾಕೋಬೋದಾಗಿರುತ್ತೆ. ನೆನ್ಪಿಟ್ಕೊಳ್ಳಿ ಈ ಒಂದು ಡೇಟನ್ನು, 15/4/2025ರಿಂದ 12/5/2025ರವರೆಗೆ ನೀವು ಆನ್ಲೈನಲ್ಲಿ ಅಪ್ಲಿಕೇಶನ್ನ ಹಾಕೋಬೋದಾಗಿರುತ್ತೆ. ನಂತರ ಲಾಟರಿ ಮೂಲಕ ಅರ್ಹ ಅಭ್ಯರ್ಥಿಗಳ ಅಂದರೆ ಅರ್ಹ ಸ್ಟೂಡೆಂಟ್ ಅಥವಾ ವಿದ್ಯಾರ್ಥಿಗಳ ಅಂತಿಮ ಪಟ್ಟಿಯನ್ನು ಪ್ರಕಟಣೆ ಮಾಡುವಂಥ ದಿನಾಂಕ 17/5/2025. ಆನ್ಲೈನ್ ತಂತ್ರಾಂಶದ ಮೂಲಕ ಮೊದಲ ಸುತ್ತಿನ ಸೀಟು ಹಂಚಿಕೆ ದಿನಾಂಕ 21/5/2025 ಆಗಿರುತ್ತದೆ. ನೀವು ಈ ಡೇಟನ್ನು ಸಹ ನೆನ್ಪಿಟ್ಕೊಬೇಕಾಗಿರುತ್ತೆ, ಯಾಕೆಂದರೆ ಈ ಒಂದು ಡೇಟ್ನಲ್ಲಿ ನಿಮ್ಮ ಮಕ್ಕಳ ಸೀಟ್ ಕೂಡ ಅನೌನ್ಸ್ ಆಗಿರ್ಬೋದಾಗಿರುತ್ತೆ. ಶಾಲೆಗಳಲ್ಲಿ ದಾಖಲಾತಿಯನ್ನು ಪಡೆಯೋದಕ್ಕೆ 22/5/2025ರಿಂದ 31/5/2025ರವರೆಗೆ ಕಾಲಾವಕಾಶವನ್ನು ಕೊಟ್ಟಿರುತ್ತದೆ. ಆನ್ಲೈನ್ ತಂತ್ರಾಂಶದ ಮೂಲಕ ಎರಡನೇ ಸುತ್ತಿನ ಸೀಟಿನ ಹಂಚಿಕೆಯ ದಿನಾಂಕ ಬಂದು 9/6/2025 ಆಗಿರುತ್ತೆ. ಎರಡನೇ ಸುತ್ತಿನಲ್ಲಿ ಸೆಲೆಕ್ಟ್ ಆದಂತಹ ವಿದ್ಯಾರ್ಥಿಗಳಿಗೆ 10/6/2025ರಿಂದ 20/6/2025ರವರೆಗೆ ನೀವು ಸ್ಕೂಲ್ಗಳಲ್ಲಿ ಅಡ್ಮಿಷನ್ನ ಪಡ್ಕೋಬೇಕಾಗಿರುತ್ತೆ.
ಈ ಎಲ್ಲ ಮಾಹಿತಿಗಳು RTE ಅಪ್ಲಿಕೇಶನ್ಗೆ ಸಂಬಂಧಪಟ್ಟಂಥ ಇರ್ತದೆ. ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಾನು ಈ ಒಂದು PDF ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನೀವು ಅಲ್ಲಿಂದ ಡೌನ್ಲೋಡ್ ಮಾಡಿಕೊಂಡು ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಬೋದಾಗಿರುತ್ತೆ. ಹಾಗೆಯೇ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಅತಿ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.